ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ಇಂದು ಗುರುಮಠಕಲ್ನ DSS ಸಂಚಾಲಕರಾಗಿರುವಂಥ ರಂಗಸ್ವಾಮಿ ಅವರು ಗಣಪುರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿ ನಡೆದಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಕಳೆದ ವಾರದಿಂದ ಬಿಸಿ ಊಟದ ಸಮಸ್ಯೆಯನ್ನು ಮನಗೊಂಡು DSS ಸಂಚಾಲಕರು ಸ್ಥಳಕ್ಕೆ ಭೇಟಿ ಕೊಟ್ಟು ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಅಲ್ಲಿ ಆಗುತ್ತಿರುವಂಥ ಅನ್ಯಾಯದ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನೇ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಅವರು ಅಲ್ಲಿ ಮೂಲಭೂತ ಸೌಕರ್ಯಗಳಿಂದ ಸಂಪೂರ್ಣ ವಂಚಿತ ಆಗಿದೆ ಶಾಲೆ ಎಂದು ಆರೋಪ ಮಾಡಿದ್ದಾರೆ. ಬನ್ನಿ ನೋಡೋಣ ಸ್ನೇಹಿತರೆ, ಏನಾಗಿದೆ ಎಂದು ಒಂದ್ಸರಿ ತಿಳ್ಕೊಂಡು ಬರೋಣ.
ವಾರದಿಂದ ಬಿಸಿ ಊಟ ಆಗ್ತಾ ಇಲ್ಲ ಅಂತ ಮಕ್ಕಳಿಗೆ ಇಲ್ಲಿ ಬಿಸಿ ಊಟ ಸಮಸ್ಯೆ ಅದ ಮತ್ತು ರೇಷನು ಇಲ್ಲ ಅಂತ 8 ದಿನದಿಂದ. ಇಲ್ಲಿ ನವಬುರ್ಜು ತಾಂಡದಿಂದ ಊರದ ಅಲ್ಲಿಂದ ಮಕ್ಕಳು ಬರ್ತಾರೆ ಸ್ಕೂಲ್ಗೆ, ಅವ್ರಿಗೆ ಊಟದ ವ್ಯವಸ್ಥೆ ಇಲ್ಲ. ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಕರೆಕ್ಟಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೇ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಸ್ಕೂಲ್ ಮುಂದ್ಗಡೆ ತೆಗ್ಗು ತೋಡಿದ್ದಾರೆ, ಆ ತೆಗ್ಗನ್ನು ಮುಚ್ಚಕ್ಕಾಗ್ತಾ ಇಲ್ಲ. ಕಟ್ಟಡ ಕಟ್ಟಬೇಕಂತ ತೆಗ್ಗು ತೋಡಿದ್ರಲ್ಲ, ಅದರಲ್ಲಿಂದ ಹಾವುಗಳು ಅವೆಲ್ಲ ಬಂದು ಶಾಲೆಯಲ್ಲಿ ಬರ್ತಿದ್ದಾವಂತೆ. ಮಕ್ಕಳೆಲ್ಲ ಹೇಳ್ತಿದ್ದಾರೆ ಹಾವುಗಳು ಬಂದಿದ್ದಾವೆ, ಚೇಳುಗಳು ಬರ್ತವೆ ಅಂತೇಳಿ ಸಮಸ್ಯೆ ಭಾಳ ಅದ. ಇಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಟ್ಟು ಸಮಸ್ಯೆ ಭಾಳಷ್ಟು ಸಮಸ್ಯೆ ಆಗಿದೆ ಮಕ್ಕಳಿಗೆ. ಎಲ್ಲ ಗಬ್ಬು ವಾಸನೆ ನಾರಕತ್ತದ, ಊಟ ಮಾಡೋ ಟೈಮಲ್ಲಿ ತೊಂದರೆ ಆಗ್ತಾಯಿದೆ ನಮ್ಗಂತ ಇವರೆಲ್ಲ ಹೇಳ್ತಿದ್ದಾರೆ. ಇನ್ನೊಂದೇನಪ್ಪ ಅಂದರೆ, ಒಂದು ವಾರದಿಂದ ನಿಮ್ಗೆ ಬಿಸಿ ಊಟ ಹಾಕಿಲ್ಲ ಮಕ್ಕಳೇ? ಒಂದು ವಾರದಿಂದ ಹಾಕಿಲ್ಲ. ಏನಕ್ಕೆ ಹಾಕಿಲ್ಲ? ರೇಷನ್ ಖಾಲಿ ಆಗ್ಯದ, ಗ್ಯಾಸ್ ಖಾಲಿ ಆಗ್ಯದ. ಹಂಗಾಗಿ ನಿಮ್ಗೆ ಒಂದು ವಾರದಿಂದ ಬಿಸಿ ಊಟ ಹಾಕಿಲ್ಲ. ಹಂಗಾಗಿ ನೀವು ಮನೆಗೆ ಹೋಗಿ ಊಟ ಮಾಡ್ತೀರಿ ಇವಾಗ. 8 ದಿನ ಆಯ್ತಾ ನಿಮ್ಗೆ ಹಾಕ್ಲಾರ್ದ? ಆಯ್ತಾ 8 ದಿನ? ನೋಡ್ರಿ, ಮಕ್ಕಳೇ ನೇರವಾಗಿ ಹೇಳ್ತಾ ಇದ್ದಾರೆ, ಇಷ್ಟೆಲ್ಲ ಸಮಸ್ಯೆ ಅದ, ಮೂಲಭೂತ ಸೌಕರ್ಯಗಳು ಯಾವುದೇ ಯಾವುದೇ ಕಾರಣಕ್ಕೆ ಮಕ್ಕಳಿಗೆ ಲಭಿಸ್ತಾ ಇಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಈ ಒಂದು ಶಾಲೆಗೆ ಭೇಟಿ ಕೊಟ್ಟು ಇಲ್ಲಿರ್ತಕ್ಕಂಥ ಮಕ್ಕಳ ಸಮಸ್ಯೆಯನ್ನು ಬಗೆಹರಿಸಬೇಕು. ಒಂದು ವೇಳೆ ಬಗೆಹರಿಸದೆ ಹೋದರೆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಗಳ ಮುಂದೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ.
ಸಮಸ್ಯೆ ಅದ. ಒಂದು ವಾರ ಆಯ್ತು, ಹುಡುಗರಿಗೆ ಊಟದ ಸಮಸ್ಯೆ ಅದ. ಅಷ್ಟೇ ನೋಡ್ರಿ ಊರಾಗ.
ಹಾಂ, ಎಷ್ಟು ದಿನದಿಂದ ಆಗ್ತಾಯಿಲ್ಲ ಊಟ ಮಕ್ಕಳಿಗೆ ಇಲ್ಲಿ?
ಊಟ ಇವತ್ತಿಗೆ 8 ದಿನ ಐತ್ರಿ.
8 ದಿನ ಊಟ ಆಗ್ತಾ ಇಲ್ಲ. ಏನಕ್ಕೆ ಆಗ್ತಾ ಇಲ್ಲ?
ಸಿಲಿಂಡರ್ ಖಾಲಿ ಅಂತ ಹೇಳ್ಯಾರಿ, ಭತ್ತ ಖಾಲಿ ಅಂತ ಹೇಳ್ಯಾರಿ.
ರೇಷನು ಇಲ್ಲ.
ರೇಷನ್ ಇಲ್ರಿ.
ರೇಷನು ಖಾಲಿ ಆಗ್ಯದ.
ರೇಷನ್ ಖಾಲಿ ಆಗ್ಯದ, ಸಿಲಿಂಡರ್ ಖಾಲಿ ಆಗ್ಯದ.
ಮಕ್ಕಳಿಗೆ ಏನೇನು ಸೌಕರ್ಯಗಳಿಲ್ಲ ಇಲ್ಲಿ?
ಏನೇನು ಸೌಕರ್ಯ? ಶೌಚಾಲಯ ಇಲ್ರಿ. ಈ ಶಾಲೆ ಕಟ್ಟಡಗಳಿಲ್ರಿ. ಹುಡುಗರಿಗೆ ಒಂದೊಂದು ವ್ಯವಸ್ಥೆನ ಸ್ಥಾಪನೆ ಇಲ್ರಿ. ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಅದ್ರಿ ಇಲ್ಲಿ ಹುಡುಗರು.
ಹೌದು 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 Okay, thank you sir.
ಇವೆಲ್ಲ ನೋಡ್ರಿ.
ರೀ ಅಕ್ಕಿ ಇಲ್ಲ ರೀ. ಅಕ್ಕಿ ಇಲ್ಲ ಅದಕ್ಕೆ ರೀ ಅಡಿಗೆ ಮಾಡವಲ್ರಿ. ಮತ್ತೆ ಗ್ಯಾಸ್ ಬಿ ಕಲಸ್ ಆಗ್ಯದ್ರಿ, ಹಾಗಾಗಿ ಅಡಿಗೆ ಮಾಡವಲ್ರಿ.
ಎಷ್ಟು ದಿನದಿಂದ ಮಾಡಲಾಗಿರ?
ಒಂದ್ ವಾರ ಆಯ್ತ್ರಿ.
ಒಂದು ವಾರ ಆಯಿತು.
ಹ್ಞೂ ರೀ, ಅದ್ರ ಸಲ ಮಾಡಲಾಗ್ಯದ್ರಿ. ಹಂಗೆ ರೀ ಅಲ್ಲಿ ರೀ ಹಾವು ಬರ್ತಾವ್ರಿ, ಎಲ್ಲ ಬರ್ತಾವ್ರಿ.
ಶಾಲೆ ಒಳಗೆ ಹಾವು ಬರ್ತಾವ?
ಹ್ಞೂ ರೀ, ಅಲ್ಲಿ ಹಂಗಾದ್ರಿ ಹಂಗೆ ನೀರ್ ಚರಂಡಿ ನೀರ್ ಬರ್ತಾವ್ರಿ.
ಯಾಕ್? ಅಲ್ಲಿ ತೆಗ್ದು ತೋಟೆಲ್ಲ ನೀರು ನಿಂತು ಎಲ್ಲ ಎಲ್ಲ ನಿಮಗೆಲ್ಲ ವಾಸನೆ ಬರ್ತದ ಅದರದ್ದು.
ಹ್ಞೂ ರೀ, ವಾಸನೆ ಬರ್ತದ್ರಿ, ಊಟ ಮಾಡಕ್ ಬಿ ಆಗವಲ್ದು.
ಆಗವಲ್ದು.
ಹಂಗಾಗಿ ರೀ ಅದನ್ನು ಕಟ್ಟನ ಕಟ್ರಿ, ಮುಚ್ಚನ ಮುಚ್ಚ್ರಿ.
ಮುಚ್ಚಬೇಕು. ಒಟ್ಟು ನಿಮ್ಗೆ ಯಾವುದೇ ಥರ ಮೂಲಭೂತ ಸೌಕರ್ಯಗಳು ನಿಮ್ಗೆ ಹೊಂದುತ್ತಾ ಇಲ್ಲ.
ಹ್ಞೂ ರೀ, ಹಂಗೆ ಶೌಚಾಲಯ ಕೂಡ ಇಲ್ಲ ರೀ.
ಸರಿ.
ಅದೆಲ್ಲ ತೆಗ್ಗ ಅದ. ಹೆಂಗ ಅಲ್ಲಿ ಯಾವ್ದನ ಹುಡುಗರು ಬಿದ್ರೆ ನಮಗೆ ಪ್ರಾಬ್ಲಮ್. ಅಲ್ಲಿ ಹಂಗೆ ಹಾವು ಎಲ್ಲ ಈ ಕಡೆ ಎಲ್ಲ ಬರಕ್ ಕುಂತಾವ. ನಿನ್ನೆ ಎರಡು ಮೂರು ಹಾವು ಈ ಕಡೆ.
ಶಾಲೆಗೆ ಹಾವು ಬಂದಿದ್ವಾ?
ಹ್ಞೂ, ಬಂದಿದ್ವು ರೀ. ಮತ್ತೆ ಎಲ್ಲ ಹುಡುಗರು ಅದ್ರ ಭಾಷೆ ಓದ್ತಾರ.
ನಿಮಗೀಗ ರೇಷನ್ ಇಲ್ಲ ಶಾಲೆಗ? ಹೇಳ್ರಿ. ರೇಷನ್ ಖಾಲಿ ಆಗ್ಯದ ಮತ್ತು ಗ್ಯಾಸು ಖಾಲಿ ಆಗ್ಯದ. ಒಂದು ವಾರದಿಂದ ಊಟ ಆಗ್ತಾ ಇಲ್ಲ ನಿಮಗೆ? ಆಗ್ತಾ ಇಲ್ಲ. ಹೇಳ್ರಿ, ಆಗ್ತಾ ಇದ್ದೀರಾ ಇಲ್ಲ? ಆಗ್ತಾ ಇಲ್ಲ. ಯಾರೂ ಬಂದು ಕೇಳಿಲ್ಲ. ಅವಾಗ ನೀವೇನು ಮಾಡಬೇಕು? ನಿಮ್ಮ ತಂದೆ ತಾಯಿಗಳಿಗೆ ಹೇಳ್ಬೇಕು ಹೋಗಿ, ಶಾಲೆಗೆ ಹಿಂಗೆ ಸಮಸ್ಯೆ ಅದ ಅಂತ ಹೇಳ್ಬೇಕು. ಶೌಚಾಲಯ ಅದ ನಿಮಗಿಲ್ಲೆಲ್ಲ? ಶೌಚಾಲಯ ಇಲ್ಲ ಒಂದು, ಬಿಸಿ ಊಟ ಹಾಕಲಾಗ್ಯಾರ, ರೇಷನ್ ಇಲ್ಲ.
ಮುಚ್ಬೇಕ್ರಿ, ಇಲ್ಲ ಅಂದ್ರೆ
ನಿಮ್ಗೆ ಹೊಸ ಕಟ್ಟಡ ಬೇಕು, ಸ್ಕೂಲ್ ಕಟ್ಟಡ. ಹೇಳು.
ಭೀಷ್ಮ.
ಭೀಷ್ಮ. ಇಲ್ಲಿ ಏನು ಹೆಸ್ರಮ್ಮ ನಿಂದ? ಜ್ಯೋತಿ. ಇದೇ ಊರು. ಎಷ್ಟನೇ ಕ್ಲಾಸು? ಬಿಸಿ ಊಟ ಹಾಕ್ಲತ್ತಾರಮ್ಮ ಇಲ್ಲಿ?
ಇಲ್ಲ ರೀ, ಇವಾಗ ಗ್ಯಾಸ್ ಖಾಲಿ ಆಗ್ಯದ್ರಿ, ರೇಷನ್ ಕೂಡ ಖಾಲಿ ಆಗ್ಯದ್ರಿ, ಅದ್ರ ಸಲುವಾಗಿ ಹಾಕ್ಬೇಕು.
ಎಷ್ಟು ದಿನ ಆಯ್ತಮ್ಮ?
ಒಂದು ವಾರ ಆಯ್ತು.
ಒಂದು ವಾರದಿಂದ ನಿಮಗೆ ಬಿಸಿ ಊಟ ಆಗ್ತಾ ಇಲ್ಲ.
HM madam phone ಮಾಡಿದ್ರಂತಾರೆ.
ಎಷ್ಟು ಒಂದು ವಾರದಿಂದ ಊಟ ಆಗ್ತಾ ಇಲ್ಲ ಇಲ್ಲಿ? ಏನಕ್ಕೋಸ್ಕರ ಆಗ್ತಾ ಇಲ್ಲಮ್ಮ?
ರೇಷನ್ ಖಾಲಿ ಆಗಿದ್ರಿ, ಗ್ಯಾಸ್ ಖಾಲಿ ಆಗ್ಯದ್ರಿ.
ರೇಷನ್ ಖಾಲಿ ಆಗ್ಯದ, ಗ್ಯಾಸ್ ಖಾಲಿ ಆಗ್ಯದ. ಒಂದು ವಾರದಿಂದ ಯಾರೂ ಬಿಸಿ ಊಟದ ಬಗ್ಗೆ ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ ಸ್ಕೂಲಿಗೆ. ಎಷ್ಟು ದಿನ ಆಯಿತು ಇಲ್ಲಿ ಬಿಸಿ ಊಟ ಹಾಕ್ಲಾರ್ದ?
ಒಂದು ವಾರ ಆಯ್ತು.
ಮತ್ತೆ ಏನೇನು ಸಮಸ್ಯೆಗಳದ ನಿಮ್ಮ ಸ್ಕೂಲಲ್ಲಿ ಮತ್ತೆ?
ಶಾಲೆ ರೀ.
ಶಾಲೆ.
ಶೌಚಾಲಯ.
ಶೌಚಾಲಯ ಒಂದೂ ಇಲ್ಲ.
ಕಟ್ಟಾಕತ್ತಾರಿ.
ಈಗ ಕಟ್ಲತ್ತಾರೆ. ಬಟ್ ಮೂಲಭೂತ ಸೌಕರ್ಯಗಳೆಲ್ಲ ಕರೆಕ್ಟ್ ಆಗಿಲ್ಲ ನಿಮಗೆ ಎಲ್ಲ. ಟೋಟಲ್ ಎಷ್ಟನೇ ಕ್ಲಾಸ್ವರೆಗೆ ಇದೆ ಇಲ್ಲಿ? 1 ಟು 8ವರೆಗೂ. ಬಟ್ ಒಂದು 5-6 ದಿನ ಆಗಿರ್ಬೋದಾ ಬಿಸಿ ಊಟ ಹಾಕ್ಲಾರ್ದ?
4-5 ದಿವಸ ಅಷ್ಟೇ.
ಒಂದು 5 ದಿನ 6 ದಿನ ಆಗಿರ್ಬೋದು.
ಅಷ್ಟೇ.
ನೀವು ಈಗ ಡೈಲಿ ಮನೆಗೆ ಊಟ ಮಾಡ್ತೀರಾ? ಬಿಸಿ ಊಟ ಇಲ್ಲ ಅಂದ್ರೆ ಮನೆಗೆ ಊಟ ಮಾಡಿ. ಬೇರೆ ಊರಿಂದ ಯಾರಾದ್ರು ಬರ್ತೀರಾ ಇಲ್ಲಿ ಸ್ಕೂಲ್ಗೆ? ಯಾರ್ಯಾರು ಬರ್ತೀರಿ? ಯಾವ ಊರಿಂದ? ನಾವು ಒಂದು ತಾಂಡನ?
ಊರಾದ್ರಿ ಅದನ್ನು.
ನಾವು ಊರಿಂದ ಬರ್ತೀರಿ ಅಂದ್ರೆ ಟಿಫನ್ ಕಟ್ಕೊಂಡ್ ಬರ್ತೀರಿ ಸದ್ಯ. ಇವಾಗ ಬಿಸಿ ಊಟ ಇದ್ದಾಗ ಹಂಗೆ ಬರ್ತಿದ್ರಿ ನೀವು. ಇವಾಗ ಡೈಲಿ ಟಿಫನ್ ಕಟ್ಕೊಂಡು ಬರ್ಬೇಕು. ಅವರು ಮೂವರು ಮಾಡ್ತೀರಿ.
ಮೂವರು ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ಈಗ 20 ವರ್ಷ ಮ್ಯಾಲ.
20 ವರ್ಷ ಮೇಲೆ ಆಯ್ತು ಮಾಡಕತ್ತೀರಿ. ಈಗ ಅಡಿಗೆ ಯಾಕೆ ಮಾಡಿಲ್ಲ ಮತ್ತೆ ಇವತ್ತು?
ಇದು ರಾಸನ್ ಖಾಲಿ ಆಗ್ಯದ್ರಿ, ರಾಸನ್ ಗ್ಯಾಸ್.
ರಾಷನ್ ಇಲ್ಲ. ಎಷ್ಟು ದಿನ ಆಯ್ತು ರಾಷನ್ ಇಲ್ಲ ಅರ್ಧ?
8 ದಿನ ಆಯ್ತೇನ್ರಿ.
8 ದಿನ. ಗ್ಯಾಸು?
ಗ್ಯಾಸ್ನ ಅದು ಮಾಲ್ ಮುಗಿಯೋದಕ್ಕ ಅದು ಖಾಲಿ ಆಗ್ಯದ.
ಗ್ಯಾಸು ಇಲ್ಲ, ರೇಷನು ಇಲ್ಲ. ನೀವು ಸುಮ್ಮನೆ ಬಂದು ಹೋಗ್ಲತ್ತೀರಿ. ಪಾಪ ಇದ್ರೆ ಮಾಡೋರು ನೀವು. ಕಸ ಎಲ್ಲ ನೀವು ಸ್ಕೂಲ್ಗಳೆಲ್ಲ ನೀವೇ ಬಳಿತೀರಿ?
ಬಳಿತೀವ್ರಿ, ಇದೆಲ್ಲ ಬಳಿತೀವ್ರಿ.
ಮಾಡ್ಬೇಕು, ಮಾಡಬೇಕು. ಅಲ್ಲ, ಅದಕ್ಕೆ ಗೊತ್ತಾಯ್ತು ಇಲ್ಲಿ ಊಟ ಬಿಸಿ ಊಟ ಆಗ್ತಾ ಇಲ್ಲ ಮಕ್ಳಿಗೆ ಅಂತ ಗೊತ್ತಾಯ್ತು.
ಏನ್ ಮಾಡಮ್ರಿ, ಬಂದ್ರು ಮಾಡೇ ಮಾಡ್ತೀವ್ರಿ ನಾವು.
ಇಲ್ಲ, ನಿಮ್ದಿಲ್ಲ ಪಾಪ, ತಂದು ಕೊಟ್ರೆ
ಹಂಗ ಮಾಡಿ ಒಂದ್ ಗ್ಯಾಸ್ ತಂದು ಮಾಡಿದೀವಿ ಸರ್, ಅದು.
ತಂದು ಕೊಟ್ರೆ ಮಾಡ್ತೀವಿ ಬಿಡ್ರಿ ಪಾಪ, ನಿಮ್ದೇನು ತಪ್ಪಿಲ್ಲ. ಬಟ್ 8 ದಿನದಿಂದ ರೇಷನ್ ಇಲ್ಲ ಮತ್ತು ಗ್ಯಾಸು ಇಲ್ಲ, ನೀವು ಅದಕ್ಕೆ ಮಾಡ್ತಾ ಇಲ್ಲ. ಸರಿ ಅಮ್ಮ, ನಮಸ್ಕಾರ.